ಬೆಳಗುಂಬ ಗ್ರಾಮ ಪಂಚಾಯತ್ ಅಧ್ಯಕ್ಷ ತಿರುಮಲೆ ಭೈರಪ್ಪ ಕಾಂಗ್ರೆಸ್ಗೆ ಸೇರ್ಪಡೆ. ಮಾಗಡಿ ಪಟ್ಟಣದ ರಂಗನಾಥ ಸ್ವಾಮಿ ದೇವಸ್ಥಾನದ ಮುಂಭಾಗದಲ್ಲಿ ಬೆಳಗುಂಬ ಗ್ರಾಮ ಪಂಚಾಯತ್ ಅಧ್ಯಕ್ಷ ತಿರುಮಲೆ ಭೈರಪ್ಪ ಜೆಡಿಎಸ್ ಪಕ್ಷವನ್ನ ತೊರೆದು ಕಾಂಗ್ರೆಸ್ಗೆ ಸೇರ್ಪಡೆಯಾದರು. ಶಾಸಕ ಎಚ್ಸಿ ಬಾಲಕೃಷ್ಣ ಅವರು ಈ ಸಂದರ್ಭದಲ್ಲಿ ಮಾತನಾಡಿದರು. ತಿರುಮಲೆ ಭೈರಪ್ಪ ಕಾಂಗ್ರೆಸ್ ಸೇರ್ಪಡೆ ಆಗಿರೋದ್ರಿಂದ ಈ ಭಾಗದಲ್ಲಿ ಹೆಚ್ಚಿನ ಶಕ್ತಿ ಬಂದಿದ್ದು, ನಮ್ಮ ಜೊತೆ ಇದ್ದ ಭೈರಪ್ಪ ಕಾರಣಾಂತರಗಳಿಂದ ಪಕ್ಷ ತೊರೆದಿದ್ರು. ಈಗ ಮತ್ತೊಮ್ಮೆ ಕಾಂಗ್ರೆಸ್ಗೆ ಸೇರ್ಪಡೆಯಾಗಿದ್ದು, ಎಲ್ಲರೂ ಸೇರಿ ಕ್ಷೇತ್ರದ ಅಭಿವೃದ್ಧಿ ಮಾಡೋಣ, ಗೌರವಯುತವಾಗಿ ಪಕ್ಷದಲ್ಲಿ ನಡೆಸಿಕೊಳ್ಳುವ ಕೆಲಸವನ್ನ ಮಾಡ್ತೇನೆ ಅಂತ ತಿಳಿಸಿದರು. ಗ್ರಾಮ ಪಂಚಾಯತ್ ಅಧ್ಯಕ್ಷ ತಿರುಮಲೆ ಭೈರಪ್ಪ ಅವರು ಕೂಡ ಮಾತನಾಡಿದರು. ಶಾಸಕ ಎಚ್.ಸಿ. ಬಾಲಕೃಷ್ಣ ಅವರ ಜೊತೆಯಲ್ಲಿ ಮೊದಲಿನಿಂದಲೂ ಅವರ ಪರವಾಗಿಯೇ ಕೆಲಸ ಮಾಡಿಕೊಂಡು ಬಂದಿದ್ದೆ. ಕಳೆದ ಪುರಸಭಾ ಚುನಾವಣೆಯಲ್ಲಿ ನನಗೆ ಪಕ್ಷದಿಂದ ಟಿಕೆಟ್ ಕೊಡದ ಹಿನ್ನೆಲೆಯಲ್ಲಿ ನಾನು ಜೆಡಿಎಸ್ ಪಕ್ಷದಲ್ಲೇ ಉಳಿಯಬೇಕಾಗಿತ್ತು. ಈಗ ಮುಖಂಡ ಬಾಲಾಜಿ ರಂಗನಾಥ್ ಅವರ ಸಲಹೆ ಮೇರೆಗೆ ಕಾಂಗ್ರೆಸ್ಗೆ ಸೇರ್ಪಡೆಯಾಗಿದ್ದು, ಯಾವುದೇ ಅಧಿಕಾರದ ಆಸೆಗೆ ಪಕ್ಷವನ್ನ ಸೇರ್ಪಡೆ ಆಗ್ತಾ ಇಲ್ಲ, ಕ್ಷೇತ್ರದ ಅಭಿವೃದ್ಧಿ ದೃಷ್ಟಿಯಿಂದ ಸೇರ್ಪಡೆಯಾಗಿದ್ದೇನೆ ಎಂದರು. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿರೋದ್ರಿಂದ ಕ್ಷೇತ್ರದಲ್ಲಿ ಅಭಿವೃದ್ಧಿ ದೃಷ್ಟಿಯಿಂದ ಪಕ್ಷ ಬದಲಾವಣೆ ಮಾಡಿದ್ದೇನೆ. ಬೆಳಗುಂಬ ಗ್ರಾಮ ಪಂಚಾಯಿತಿಯಲ್ಲಿ ಇನ್ನೂ 2.5 ವರ್ಷ ಅಧಿಕಾರ ಇರೋದ್ರಿಂದ 5 ಜನ ಗ್ರಾಮ ಪಂಚಾಯತ್ ಸದಸ್ಯರಿಗೆ ಅಧ್ಯಕ್ಷ ಗಾದಿ ಸಮಾನವಾಗಿ ಹಂಚುವ ನಿಟ್ಟಿನಲ್ಲಿ ಸಹಕಾರ ನೀಡಬೇಕು ಅಂತ ಕೇಳಿಕೊಂಡಿದ್ದು, ಯಾವುದೇ ಬೇಡಿಕೆಯನ್ನ ಬಾಲಕೃಷ್ಣ ಅವರಿಗೆ ಇಟ್ಟಿಲ್ಲ ಅಂತ ತಿಳಿಸಿದರು. ಮುಖಂಡರಾದ ನೀಲಕಂಠ ಮಂಜುನಾಥ್ರವರು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾದರು.
ಸರ್, ನಿಮ್ಮ ಹಳೆ ಶಿಷ್ಯ ಅವರು ಜೆಡಿಎಸ್ಗೆ ಹೋಗಿದ್ರು, ಮತ್ತೆ ಕಾಂಗ್ರೆಸ್ಗೆ ಬಂದವರು. ಈ ಸಂದರ್ಭದಲ್ಲಿ ಏನು ಹೇಳ್ತೀರಾ?
ಏನಿಲ್ಲ, ನನ್ನ ಶಿಷ್ಯನೇ ಅವನು ಮೊದಲಿಂದನೂ. ಕಳೆದ ಬಾರಿ ಸ್ವಲ್ಪ ಚುನಾವಣೆ, ಪುರಸಭಾ ಚುನಾವಣೆಯಲ್ಲಿ ನನಗೂ ಅವನಿಗೂ ವ್ಯತ್ಯಾಸ ಆಗಿ ಹೋಗಿದ್ದ. ಆದರೂ ಹಳೆ ಬಾಂಧವ್ಯ ಬಿಡಲ್ವಲ್ಲ, ಆ ಬಾಂಧವ್ಯ ಮತ್ತೆ ಕರ್ಕೊಂಡ್ಬಂದಿದೆ.
ಯಾವ ರೀತಿ ನಡ್ಸ್ಕೊತೀರಿ ಮುಂದೆ?
ಮೊದಲಿಂದ ಯಾವ ರೀತಿ ನಡ್ಸ್ಕೋತಿದ್ನೋ ಹಂಗೆ ನಡ್ಸ್ಕೋತೀನಿ.
ಯಾಕೆ ಇದು ಬಾಲಣ್ಣವ್ರನ್ನ ಬಿಟ್ಬಿಟ್ಟು ಜೆಡಿಎಸ್ಗೆ ಹೋಗಿ, ಬಾಲಣ್ಣವ್ರನ್ನ ಬಿಟ್ಬಿಟ್ಟು ಜೆಡಿಎಸ್ಗೆ ಯಾಕೆ ಹೋದ್ರೆ, ಮತ್ತೆ ಯಾಕೆ ಕಾಂಗ್ರೆಸ್ಗೆ ಬಂದಿದ್ರು?
ಬಾಲಣ್ಣ ಎಲ್ಲಿರ್ತಾರೋ ಅಲ್ಲಿ. ಹೇಳಿದ್ರಲ್ಲ ಅವರೇನೆ, ಅವ್ರು ಹೇಳಿದ್ರಲ್ಲ,
ನೀನೆಲ್ಲ ಪ್ರಶ್ನೆಗಳು ಕೇಳಿದ್ರೆ
ಅವ್ರು ಹೇಳಿದ್ರಲ್ಲ ಅದೇ ವಿಚಾರ.
MLA ಎಲೆಕ್ಷನಲ್ಲಿ ಕರೆದ್ರೆ ಅವಾಗ ಯಾಕೆ ಬರಲಿಲ್ಲ? MLA ಎಲೆಕ್ಷನಲ್ಲೇ ಕರೆದ್ರು.
MLA ಎಲೆಕ್ಷನಲ್ಲಿ ಕರೆದೆ ಅವ್ರಿಗೆ ಮಾತು ಕೊಟ್ಬಿಟ್ಟಿದ್ದೀನಿ, ಈ ಚುನಾವಣೆ ಆದ್ಮೇಲೆ ಬರ್ತೀನಿ ಅಣ್ಣ ಅಂತ ಹೇಳಿದ್ದ.
ಅವರು ಮಾತು ಕೊಟ್ಟಿದ್ದವ್ರು ಯಾಕೆ ಇದು?
MLA MP ಮಾಡ್ಬಿಡ್ತೀವಿ ಅಣ್ಣ ಅವ್ರಿಗೆ, ಆಮೇಲೆ ಬರ್ತೀನಿ ಅಂತ ಹೇಳಿದ್ದ. ಅದರಂತೆ ಇವಾಗ 2 ಚುನಾವಣೆ ಆದ್ಮೇಲೆ ಬಂದವನೆ. ಈಗ ನನಗೆ ನನ್ನ ಚುನಾವಣೆ ಮುಖ್ಯ ಅಲ್ಲ, ಈ ಮುಂದಿನ ದಿವಸದಲ್ಲಿ ಪಕ್ಷ ಬಲವರ್ಧನೆ ಮಾಡ್ತಕ್ಕಂಥದ್ದು ಮುಖ್ಯ. ಅದರಿಂದ ಹಳೇ ನಮ್ಮ ಶಿಷ್ಯಕೋಟಿಗಳನ್ನೆಲ್ಲ ವಾಪಸ್ ಕರ್ಕೋತಾ ಇದ್ದೀವಿ. ಇವತ್ತು ಪ್ರತಿಯೊಬ್ಬರನ್ನು ಭೇಟಿ ಮಾಡಿ ವಾಪಸ್ ಕರ್ಕೋತಾ ಇದ್ದೀವಿ.